ಹಾಯ್, ನಮಸ್ತೆ. ನಾನು ಸರೋಜಾ ಬಾಕ್ಲೆ, ಮಾಜಿ ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯೆ. ನನ್ನದು ಎನ್ ಜಿ ಒ ಇದೆ, ಸಾಂತ್ವನ ಮಹಿಳಾ ಸಹಾಯವಾಣಿ ನಡೆಸ್ತಾ ಇದ್ದೀನಿ ಯಲಬುರ್ಗಾದಲ್ಲಿ. ಹಾಗೆ ಈಗ ಹಾಲಿ ಜಿಲ್ಲಾ ಕಾರಾಗೃಹ ಸಂದರ್ಶನ ಸಮಿತಿಯ ಸದಸ್ಯೆ. ಈ ಬಾಂಧವಿ ಬಗ್ಗೆ ಹೇಳಬೇಕು ಅಂತಂದ್ರೆ,
ಬೆಂಗಳೂರಿನಿಂದ ಬಂದಿರತಕ್ಕಂಥ ಎಲ್ಲಾ ಸಿಬ್ಬಂದಿಗಳು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿ.
ಸಿಂಗಲ್ ಪೇರೆಂಟ್ಸ್ ಇದ್ದ ಮಕ್ಕಳು, ಬೋತ್ ಪೇರೆಂಟ್ಸ್ ಇಲ್ಲದ ಮಕ್ಕಳು, ಮತ್ತೆ ಹೆಚ್ಚಾನು ಹೆಚ್ಚು ಅಂತಂದ್ರೆ ಆ,
ವಸ್ತು ಪ್ರದರ್ಶನವನ್ನ ವೀಕ್ಷಿಸಬೇಕಾಗಿ ವಿನಂತಿ. ಕ್ರಿಯಾ ಪಾರ್ಟ್ನರ್ಸ್, ವಿಸ್ತಾರ್ ಪಾರ್ಟ್ನರ್ಸ್ ಹಾಗೆ ಬೆಂಗಳೂರಿನಿಂದ ಬಂದಿರತಕ್ಕಂಥ ಎಲ್ಲಾ ಸಿಬ್ಬಂದಿಗಳು ಕೂಡ ವೇದಿಕೆಗೆ ಬನ್ನಿ ದಯಮಾಡಿ.
ಈ ಸಮಾಜದಲ್ಲಿ ಕಟ್ಟ ಕಡೆಯ ಒಂದು ಜನರು ಅಂತಂದ್ರೆ ಹರಿಜನರು, ಎಸ್ ಸಿ ಎಸ್ ಟಿ ಜನರನ್ನ ಯಾವಾಗಲೂ ತುಳಿತಕ್ಕೆ ಒಳಪಟ್ಟವರಾಗಿದ್ದಾರೆ.
ಸಂವಿಧಾನ ಪಯಣದ ಫೆಲೋಗಳು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ಅಂಥವರ ಒಂದು ಮಕ್ಕಳು ಈ ಶಾಲೆಯಲ್ಲಿ ಇದ್ದಾರಲ್ಲ, ತುಂಬಾ ಸಂತೋಷ ಅನ್ಸುತ್ತೆ.
ಸ್ಟಾಪ್ ಆಗಿ ಬೆಂಗಳೂರು.
ಆ, ಮತ್ತೆ ಎಲ್ಲ ಮಕ್ಕಳು ಕೂಡ ಇಲ್ಲಿ ಎಲ್ಲ ಒಂದು ಕಲೆಯಲ್ಲಿಯೂ ಕೂಡ ಮುಂಚೂಣಿಯಲ್ಲಿ ಇದ್ದಾರೆ.
ಆಶಾ ಅಮ್ಮ ಎಲ್ಲೇ ವೇದಿಕೆಗೆ ಬರಬೇಕು. ಆಶಾ ಅಮ್ಮ,
ಇಂತಹ ಒಂದು ಸಂಸ್ಥೆಗಳು ಹೆಚ್ಚಾನೆಚ್ಚು ಆದರೆ ನಮ್ಮ ಮಕ್ಕಳಿಗೆ ನಮಗೆ ಯಾರು ಇಲ್ಲ ಅನ್ನುವಂಥ ಒಂದು ನೋವು ಹೋಗಲಾಡಿಸಿ ಎಲ್ಲರೊಂದಿಗೆ ನಾವಿದ್ದೀವಿ ಅಂತ ಅನ್ನೋದಕ್ಕೆ ಈ ಬಾಂಧವಿ.
Thank you. ಒಂದು ನಿಮಿಷ.
ಆಶಾ ಅಮ್ಮ.
ಸೊ ದಯವಿಟ್ಟು ಆಗಾಗ ಬನ್ನಿ. ಇಲ್ಲಿ ಯಾರಾದ್ರೂ ಈಗ ಸದ್ಯಕ್ಕೆ ಬರಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಬನ್ನಿ.
ಇನ್ಸ್ಟಾಕ್ಕೆ ಅಪ್ಲೋಡ್ ಮಾಡಬೇಡ.
ಯಾಕೋ ಕ್ಲೋಸ್ ಮಾಡಲ್ಲ ಹೋಗ್ಬಿಡ.
ಪರ್ಮಿಷನ್ ಕೇಳ್ದಲೆ. ಅವತ್ತು ಹೇಳಿದ್ದು ಗೊತ್ತಾಯ್ತಾ? ಟ್ರೈನಿಂಗಲ್ಲಿ ಪರ್ಮಿಷನ್ ಇಲ್ದಲೆ ಮಕ್ಳ ಫೋಟೋ ಎಲ್ಲ ತಗೊಳ್ಬಾರ್ದು.
ಹೂಗುಚ್ಛವನ್ನು ನೀಡಬೇಕಾಗಿ ವಿನಂತಿಸ್ತಾ ಇದ್ದೀನಿ. ಅಲ್ಲಿದ್ದಾರೆ ಸರ್. ಅದೇ ರೀತಿ ಆ, ವಿಶ್ವಸಾಗರ್ ಅವರು ವಿಮುಕ್ತಿ ವಿದ್ಯಾಸಂಸ್ಥೆ ಚಿತ್ರದುರ್ಗ ಮೊದಲಿನಿಂದಲೂ ನಮ್ಮ.
ಒಂದರಿಂದ ಹಿಡಿದು ಇಲ್ಲಿ ತನಕ ನಾನು ಇದನ್ನೇ, ಹಂಗಾಗಿ ನಾನು ಅದನ್ನ ಜವಾಬ್ದಾರಿಯಿಂದ ತಗೊಂಡೆ. ಬಹುಶಃ ನಮ್ಮ ಡೇವಿಡ್ ಅವರು ಮರ್ಸಿ ಅವ್ರ ಜೊತೆಗೆಲ್ಲ ಮಾತುಕತೆ ಆದಾಗ ಕೆಲವನ್ನೆಲ್ಲ ಅವರು ಬರೀತಾರೆ, ಕೆಲವ್ರನ್ನೆಲ್ಲ ನೀವು ಬರೀ ಅಂತ ನನಗೆ ಹೇಳಿದ್ರು. ಬಟ್ ಅವರಿಗೆ ಅಷ್ಟೊಂದು ಟೈಮ್ ಸಿಕ್ಕಲಿಲ್ವೇನೋ. ನಾನಿದು ಸುಮಾರು ಒಂದೂವರೆ ವರ್ಷ ಆಯ್ತು ಇದ್ರ ಮೇಲೆ ಸಮಯ ಕೊಟ್ಟು ಕೆಲಸಗಳನ್ನ ಮಾಡ್ತಾ ಬಂದಿರುವಂಥದ್ದು. ಇವತ್ತು ಅದೊಂದು ಲೆಕ್ಕಕ್ಕೆ ಬಂದಿದೆ. ಈ ಪುಸ್ತಕನ ಇವತ್ತು ನಿಮ್ಮ ಮುಂದೆ ಬಿಡುಗಡೆ ಮಾಡೋ ಒಂದು ಲೆಕ್ಕಕ್ಕದಾವ. ಸೊ ನಾವೆಲ್ಲ ಸೇರಿ ಬಿಡುಗಡೆ ಮಾಡೋಣ, ನೀವು ಬರ್ರಿ ಪ್ಲೀಸ್, ಆಲ್ ಗೆಸ್ಟ್ ಬರ್ರಿ, ಎಲ್ಲರೂ ಬರ್ರಿ. ಅಶ್ವಿನಿ ಮುಂದೆ ಆ ಆ ಕಡೆ ಆ ಕಡೆ ಆ ಕಡೆ ತಿರುಗಿ. ನೀನು ಆ ಕಡೆ ತಿರುಗಿ ಅಂತ ಕಂಬ ಆಗ್ತಾವಂತ. ಓಕೆ, ಸದ್ಯಕ್ಕೆ ಅಶ್ವಿನ್ ಸರ್ ಬಿಡುಗಡೆ ಮಾಡಿ.
ಚಪ್ಪಾಳೆ ಎಲ್ಲ ಹೊಡೆದ್ರೆ ಚೆನ್ನಾಗಿರ್ತಾವಪ್ಪ. ಓಕೆ, ಬಿಟ್ಟು ಬಿಟ್ಟು, ನಿಮಗೆ ಕನ್ನಡ ಬೇಕು, ಇಂಗ್ಲೀಷ್
ನಂಗೊಂದು ಬುಕ್ ಬೇಕು.
ಬಿಟ್ಟು ಬಿಟ್ಟು ಆ ಕಡೆಗೆ ಮಕ್ಕಳೆಲ್ಲ ಕೈಯಲ್ಲಿ ಇಟ್ಕೊಂಡು ಎಷ್ಟು ಜನ ಎಲ್ಲರಿಗೂ ಬುಕ್ ಸಿಕ್ಕಿಲ್ಲ ನೋಡು, ನೀನೊಂದು ಬುಕ್ ತಗೊಟ್ರೆ. ಸೊ ಅಂತೋಣಿ ಅವರು ಏನ್ ಹೇಳಿ ಇದರ.
ಏನಾದ್ರು ಮಾಡ್ಬೇಕಾದ್ರೆ
ಜೋರಾದ ಚಪ್ಪಾಳೆ ಬರ್ಲಿ, ಚಪ್ಪಾಳೆ.
ಯಾವ ಹುಡುಗನ್ ಕೂರ್ಸು. ಯಾಯ್ ಏ ತುಕಾರಾಮ್.
ಸನ್ಮಾನವನ್ನು ಸ್ವೀಕರಿಸಿದ ಮತ್ತು ಸನ್ಮಾನವನ್ನು.
ಇಷ್ಟು ವರ್ಷಗಳ ಕಾಲ ನಮ್ಮ ಹುಡುಗರನ್ನೆಲ್ಲರನ್ನೂ ಚಂದ ನೋಡ್ಕೊಂಡು ಪ್ರೀತಿ ಕೊಟ್ಟಿದ್ದಕ್ಕ, ಅವ್ರನ್ನ ಒಂದು ಹಂತಕ್ಕೆ ತಂದಿದ್ದದಕ್ಕ, ಅವ್ರನ್ನ ಯೋಚನೆ ಮಾಡೋದು ಕಲಿಸಿದ್ದಕ್ಕ, ಸ್ವಂತ ನಿರ್ಧಾರಗಳನ್ನ ತಗೊಳ್ಳೋದನ್ನ ಕಲಿಸಿದ್ದಕ್ಕ ಎಲ್ಲರಿಗೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರೆಲ್ಲ ಸಹಾಯ ಮಾಡಿದ್ರು ಅವ್ರಿಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು, ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತೀನಿ ಅವರಿಗೆ ಕಾಲಿಗೆ ಬಿದ್ದು ಫೀಲ್ ಆಗಿ. ಈ ಹಾಡು ನನಗೆ ಬಾಂಧವ್ಯ ಬಗ್ಗೆ, ವಿಸ್ತಾರದ ಬಗ್ಗೆ ಸ್ವಲ್ಪ ಗೊತ್ತಿರಲಿಲ್ಲ. ಒಂದು ಏನಾದರೂ ಒಂದು ಹಾಡು ಬರಿಬೇಕಾದ್ರೆ ನಮಗೆ ಭಾವನೆಗಳು ಬೇಕು. ಭಾವನೆಗಳು ಇಲ್ಲದೇನೆ ನಾವು ಬರೆಯೋಕ್ಕಾಗಲ್ಲ, ಅದು ಆರ್ಟಿಫಿಷಿಯಲ್ ಆಗುತ್ತೆ. ಸೊ ನನಗೆ ವಿಸ್ತಾರದ ಬಗ್ಗೆ ಫಸ್ಟು ತಿಳಿಸಿದ್ದು ಧರ್ಮರಾಜು, ನಂತರ ಗೌರಿ ಅವರು, ಆಮೇಲೆ ವಿಸ್ತಾರದಲ್ಲಿ ಮತ್ತೆ ಬಾಂಧವ್ಯ ಭಾವನೆಗಳನ್ನ ನನ್ನಲ್ಲಿ ತುಂಬಿರುವಂಥದ್ದು, ನನಗೂ ಗೊತ್ತಿರುವಂಥದ್ದು ಮರಿಯಮ್ಮ ಚೂಡಿ ಅವರಿಂದ ನಾನು ಈ ಹಾಡು ಬರೆಯಕ್ಕೆ ಸಾಧ್ಯ ಆಯ್ತು ಅಂತ ಹೇಳ್ಬೋದು. ಅದ್ರ ಜೊತೆಗೇನೆ ಪದ್ಮ ಪದ್ಮ ನನಗೆ ಸುಮಾರು ಒಂದು ಇಪ್ಪತ್ತು ವರ್ಷದ ಫೋಟೋ, ಹಳೆ ಫೋಟೋಗಳನ್ನೆಲ್ಲ ಕಳಿಸಿದಾಗ ಎರಡು ಲೈನ್ ಬರೆದ್ಬಿಟ್ಟು ಹಾಕಿದೆ, ಚೆನ್ನಾಗಿದ್ದಾಣ ಅಂತಂದ್ರು, ಅದೇ ಹಾಡಾಗ್ಬಿಡ್ತು. ಆ ಫೋಟೋಸ್ಗಳನ್ನೆಲ್ಲ ನೋಡಿದಾಗ ನಾನು ಬಾಂಧವ್ಯ ಮಗು, ನಾನು ಬಾಂಧವ್ಯ ಮಗು, ನಾನು ಬಾಂಧವ್ಯಲ್ಲಿ ಕಲ್ತಂತವನೇ ಅಂತ ಒಂದು ಫೀಲ್ ಆಗಿ ಈ ಹಾಡನ್ನು ಬರೆಯೋಕ್ಕಾಯ್ತು.
ಹ್ಮ್ ಎಷ್ಟು ಚಂದ ಇದ್ದೆವು ನಾವೆಲ್ಲ ಮಕ್ಕಳು, ಬಾಂಧವಿ ತೂಗುತ್ತಿತ್ತು ನಮಗೆ ತೊಟ್ಟಿಲು, ಬಾಂಧವಿ ತೂಗುತ್ತಿತ್ತು ನಮಗೆ ತೊಟ್ಟಿಲು, ಬಾಂಧವಿ ತೂಗುತ್ತಿತ್ತು ನಮಗೆ ತೊಟ್ಟಿಲು. ಎಷ್ಟು ಚಂದ ಇದ್ದೆವು ನಾವೆಲ್ಲ ಮಕ್ಕಳು, ಬಾಂಧವಿ ತೂಗುತ್ತಿತ್ತು ನಮಗೆ ತೊಟ್ಟಿಲು, ಬಾಂಧವಿ ತೂಗುತ್ತಿತ್ತು ನಮಗೆ ತೊಟ್ಟಿಲು, ಬಾಂಧವಿ ತೂಗುತ್ತಿತ್ತು ನಮಗೆ ತೊಟ್ಟಿಲು. ಅವ್ವ ದೂರ ಇದ್ದರು ಆಶಾ ಅಮ್ಮ ಆದರು, ಅವ್ವ ದೂರ.
ನಮಸ್ತೆ ಆರಾಧನಾ ಅವರೇ, ಇವತ್ತು ನಾವು ಬಾಂಧವಿಗೆ ಬಂದಿದ್ದೀವಲ್ಲ, ಆ ಒಂದು ಬಾಂಧವ್ಯ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಿದೆ, ನಿಮ್ಮ ಒಪಿನಿಯನ್ ಏನು, ಇದರ ಒಂದು ಸವಿರವಾಗಿ ತಿಳಿಸ್ತೀರಾ ನೀವು?
ಹಾಂ. ಹ್ಞೂ. ಇಲ್ಲಿ ಬಾಂಧವಿ ಒಳಗೆ ಬಂದ್ಬಿಟ್ಟು ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕಳ ಕಂಗಳ ಸೆಳೆಯುವ ನೋಟ ಅನ್ನೋ ಹಾಗೆ ಆ, ಅಸ್ಪೃಶ್ಯತೆಯಿಂದ ಜೀವನದ ಬದುಕನ್ನೇ ತ್ಯಾಗ ಮಾಡಿ ಬದುಕ್ತಿರೋ ಮಕ್ಕಳು ಇವತ್ತು ನಾಯಕತ್ವದ ಗುಣಗಳನ್ನು ಬೆಳೆಸ್ಕೊಂಡಿದ್ದಾರಂತೆ.
ಆ, ತುಂಬ ಸಂತೋಷ ನಿಮ್ಮನ್ನೆಲ್ಲ ಇಲ್ಲಿ ನೋಡೋದು. ಆ, ಯಾಕಂದರೆ ಇಪ್ಪತ್ತು ವರ್ಷ ಪ್ರಯಾಣ ಅಂತ ಹೆಸರೇನು ನನ್ನ ಹೆಸರು ಕನ್ನಡದಲ್ಲಿ ಸುಮಿತ್ರಾ ಆ, ಹೇಳ್ತು.
ನಾವು ಬೆಳೆಸ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಅವರಂಗೆ ಬದುಕುವ ಹಕ್ಕು ಎಲ್ಲರಿಗೂ ಇದೆ ಅಂತ ತೋರಿಸ್ಕೊಡ್ತಿದೆ ಈ ಬಾಂಧವಿ.
ಇಪ್ಪತ್ತು ವರ್ಷ
ಎಲ್ಲರಿಗೂ ಒಳ್ಳೆಯದಾಗಲಿ.
ಪ್ರಯಾಣನ.
ಆ, ಎಲ್ಲರಿಗೂ ನಮಸ್ಕಾರ. ಜಸ್ಟ್ ಈಗ ತಾನೇ ಬಾಂಧವಿ ಚಿಲ್ಡ್ರನ್ಸ್ ರೈಟ್ಸ್ ಸೆಲೆಬ್ರೇಷನ್ ಮುಗಿಸ್ತು. ಆ, ಮುಗಿಸ್ಕೊಂಡು ನಾವು ಬಂದ್ವಿ. ನಮಗಂತೂ ತುಂಬ ಖುಷಿ ಅನ್ನಿಸ್ತು. ಆ, ಬಾಂಧವಿ ಅನ್ನೋ ಒಂದು ಪದದಲ್ಲಿ ನಾವು ತುಂಬ ಅರ್ಥನ ಕಾಣ್ಬೋದು. ಆ, ಮಕ್ಕಳ ಹಕ್ಕುಗಳ ರಕ್ಷಣೆಗೋಸ್ಕರ ಮತ್ತು ಒಂದು ಪ್ರಬುದ್ಧ ನಾಯಕರುಗಳನ್ನು ಮಾಡೋದಕ್ಕೆ ನಿಜವಾಗ್ಲೂ ಸಂವಿಧಾನ ಮೌಲ್ಯಗಳ ಆ, ಅಡಿಯಲ್ಲಿ ಮಕ್ಕಳು ಯಾವ ರೀತಿ ಬೆಳಿ.